ವಿದ್ಯಾರ್ಥಿಗಳೇ, ಅಧ್ಯಾಯ 5 9ನೇ ತರಗತಿಯಲ್ಲಿ ತ್ರಿಭುಜಗಳನ್ನು ನೋಡೋಣ. ಅಭ್ಯಾಸ 5.2ರಲ್ಲಿ ಎರಡನೇ ಲೆಕ್ಕವನ್ನು ತಗೊಳ್ಳೋಣ. ತ್ರಿಭುಜ ABCಯಲ್ಲಿ BCಯ ಲಂಬಾರ್ಧಕವು AD ಆಗಿದೆ. ತ್ರಿಭುಜ ABC ಕೊಟ್ಟಿದ್ದಾನೆ. ಈ ABC ತ್ರಿಭುಜದಲ್ಲಿ AD ಅಂತಕ್ಕಂಥದ್ದು BCಯ ಲಂಬಾರ್ಧಕ. ಲಂಬಾರ್ಧಕ ಅಂದರೆ 90 ಡಿಗ್ರಿ ಇರ್ತಕ್ಕಂಥದ್ದು. ಇಲ್ಲಿ ಏನು ತೋರಿಸ್ಬೇಕು ನಾವು ಅಂತಂದೇಳಿದರೆ, AB is equal to AC ಅಂದರೆ AB ಬಾಹು AC ಆಗಿರುವಂತೆ ABCಯನ್ನು ಸಮದ್ವಿಬಾಹು ತ್ರಿಭುಜ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಈಗ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಫಸ್ಟ್ ಬಂತು ಏನು ಕೊಟ್ಟಿದ್ದಾನೆ? ದತ್ತ ತ್ರಿಭುಜ ABCಯಲ್ಲಿ AD perpendicular to BC, AD perpendicular to BC, AD perpendicular to BC ಆಗಿರೋದ್ರಿಂದ ನೋಡಿ, ಈ ಕಡೆ ಕೋನ ಈ ಕಡೆ ಕೋನ ಎರಡು ಕೋನನೂ ಕೂಡ 90 ಡಿಗ್ರಿನೇ ಇರುತ್ತೆ. ಅಂದಮೇಲೆ ಆ್ಯಂಗಲ್ 1 is equal to ಏನಾಗುತ್ತೆ? ಆ್ಯಂಗಲ್ 2 ಆಗುತ್ತೆ. ಅಲ್ಲಿಗೆ ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂತಂದೇಳಿದರೆ, ಡಿ ಬಿಂದು BCಯನ್ನು ಅರ್ಧಿಸಿದೆ. ಅದರಿಂದ ಏನಾಗುತ್ತೆ? BD is equal to DC ಆಗುತ್ತೆ ಒಂದು. ಹಾಗೆಯೇ ಇನ್ನೊಂದು angle 1 is equal to angle 2 ಆಗುತ್ತೆ. ಇದನ್ನು 1 ಅಂತ ಇಟ್ಕೊಳ್ಳೋಣ, ಇದನ್ನು 2 ಅಂತ ತಗೊಳ್ಳೋಣ. ಹಾಗಿದ್ಮೇಲೆ ಸಾಧನೀಯ ಏನು ಬರಬೇಕು ನಮಗೆ? ABC Tribhuja ABC ಸಮದ್ವಿಬಾಹು ತ್ರಿಭುಜ. ಅದರ ಜೊತೆಗೆ ಒಂದು ಕಂಡೀಷನ್ ಏನು? AB ಮತ್ತು AC ಅಂತಕ್ಕಂಥವು ಸಮ ಆಗಬೇಕು ಅಂತ ಕೊಟ್ಟಿದ್ದಾನೆ. ಹಾಗಿದ್ಮೇಲೆ ಸಾಧನೆಯನ್ನು ತಗೊಳ್ಳೋಣ. ಸಾಧನೆಯಲ್ಲಿ ಎರಡು ತ್ರಿಭುಜ ತಗೊಳ್ಳೋಣ, ABD, ACD ಎರಡು ತ್ರಿಭುಜಗಳನ್ನು ತಗೊಳ್ಳೋಣ. ತ್ರಿಭುಜ ABD ಮತ್ತು ತ್ರಿಭುಜ ACDಗಳಲ್ಲಿ ನೋಡಿ, AB ಬಾಹು AC ಬಾಹು ಸಮ ಅಂತ ತೋರಿಸ್ಬೇಕು ಅಂತ ಕೇಳಿದ್ದಾನೆ. ಅದಕ್ಕಿಂತ ಮುಂಚೆ ನಾವಿಲ್ಲಿ ದತ್ತದಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ತಗೊಳ್ಳೋಣ. ನೋಡಿ, BD is equal to DC ಅಂದರೆ ಈ ತ್ರಿಭುಜಕ್ಕೂ ಬರುತ್ತೆ, ಈ ಎರಡನೇ ತ್ರಿಭುಜದಲ್ಲೂ ಕೂಡ ಸಮ ಆಗಿರ್ತಕ್ಕಂಥ ಬಾಹು ಇದೆ. BD is equal to DC ಯಾವುದರಿಂದ? ಒಂದರಿಂದ.
ಹಾಗೆಯೇ ಇನ್ನೊಂದು angle 1 is equal to angle 2, angle 1 is equal to angle 2 ಎರಡರಿಂದ. ಜೊತೆಗೆ AD ಬಾಹು ಇದೆಯಲ್ಲ, ಅದು ಎರಡೂ ತ್ರಿಭುಜಗಳಿಗೂ ಅನ್ವಯಿಸುತ್ತೆ. AD is equal to AD ಯಾವುದಿದು? ಸಾಮಾನ್ಯ ಬಾಹು. ಅಲ್ಲಿಗೆ ನಮ್ದೇನಾಯಿತು? ಬಾಹು ಬರ್ತಕ್ಕಂಥದ್ದು ಬಾಹು, ಕೋನ, ಬಾಹು. ಇದು ಬಾಹು, ಕೋನ ಮತ್ತು ಬಾಹು. ಈ ಕಡೆದು ಅಷ್ಟೇ, ಬಾಹು, ಕೋನ, ಬಾಹು. ಈ ಸಿದ್ಧಾಂತದ ಮೇಲೆ ಈ ಎರಡೂ ತ್ರಿಭುಜಗಳು ಕೂಡ ಏನಾಗ್ತವೆ? ಸರ್ವಸಮ ಆಗ್ತವೆ. ಅಲ್ಲಿಗೆ ಬಾಹು, ಕೋನ, ಬಾಹು ನಿಯಮದ ಪ್ರಕಾರ ತ್ರಿಭುಜ ABD congruence to Tribhuja ACD ಆಯಿತು. ಅಲ್ಲಿಗೆ ತ್ರಿಭುಜ ABD ಮತ್ತು ACD ಆದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು, ಅಂದರೆ ಎರಡೂ ತ್ರಿಭುಜಗಳು ಸರ್ವಸಮ ಆಗಿದ್ದರೆ ಅದರ ಭಾಗಗಳು ಕೂಡ ಏನಾಗ್ತವೆ? ಸರ್ವಸಮ ಆಗ್ತವೆ. ಅಂದಮೇಲೆ AB is equal to AC ಯಾವ ಸಿದ್ಧಾಂತದ ಪ್ರಕಾರ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಅಂದಮೇಲೆ ದೇರ್ಫೋರ್ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜ. ಇದು ಭಾಳ ಈಸಿಯಾಗಿರ್ತಕ್ಕಂಥದ್ದು, ಇದೆಲ್ಲದೂ ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇದು ಪ್ರಶ್ನೆ ಅಭ್ಯಾಸ 5.2ರಲ್ಲಿ ಪ್ರಶ್ನೆ 2ರಲ್ಲಿ ಬರ್ತಕ್ಕಂಥದ್ದಾಗಿದ್ಮೇಲೆ ಮೂರನೇದೊಂದು ಕ್ವಶನ್ ನೋಡೋಣ. ಏನಿದೆ ಮೂರನೇ ಕ್ವಶನ್ನು? ABC ಅಂತಕ್ಕಂಥದ್ದು ಸಮದ್ವಿಬಾಹು ತ್ರಿಭುಜ. ಈ ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳು ಯಾವ್ಯಾವ್ದಿರ್ತಕ್ಕಂಥದ್ದು? AC ಮತ್ತು AB. ಇವುಗಳಿಗೆ ಕ್ರಮವಾಗಿ BE ಮತ್ತು AB, BE ಮತ್ತು ABಗಳಿಗೆ ಕ್ರಮವಾಗಿ AC ಮತ್ತು ABಗಳಿಗೆ, BE ಮತ್ತು ABಗಳಿಗೆ ಕ್ರಮವಾಗಿ BE ಮತ್ತು CBಗಳನ್ನು ಎಳೆದಿದೆ ಅಂತ ಇದೆ. AC ಮತ್ತು ABಗಳಿಗೆ ಕ್ರಮವಾಗಿ, ಸ್ವಲ್ಪ ಇದು ಎರಡು ಸತಿಯಾಗಿದೆ, ಇದನ್ನು ಚೇಂಜ್ ಮಾಡ್ಕೊಳ್ತೀನಿ.
ಇದು ಬೇಡ. AC ಮತ್ತು ABಗಳಿಗೆ ಕ್ರಮವಾಗಿ BE ಮತ್ತು CF ಎತ್ತರಗಳನ್ನು ಎಳೆದಿದೆ. ಈ ಎತ್ತರಗಳು ಸಮ ಎಂದು ತೋರಿಸಿ ಅಂತ ಕೇಳಿದ್ದಾರೆ. AB ಬಾಹುಗೆ BE, AC ಬಾಹು ಸಾರಿ AB ಬಾಹುಗೆ CF, AC ಬಾಹುಗೆ BE, ಈ ಎರಡು ಎತ್ತರಗಳನ್ನು ಎಳ್ಕೊಂಡಿದ್ದೀವಿ. ಈ ಎಳೆದಿರತಕ್ಕಂಥ ಎತ್ತರಗಳಿದಾವಲ್ಲ, ಇವುಗಳು ಏನಾಗಿರಬೇಕು? ಸಮ ಅಂತ ತೋರಿಸ್ಬೇಕು ಅಂತ ಹೇಳಿದ್ದಾನೆ. ಹಾಗೆಯೇ ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶದಲ್ಲಿ ಫಸ್ಟು ಸಮದ್ವಿಬಾಹು ತ್ರಿಭುಜ ಅಂದಮೇಲೆ AB ಬಾಹು AC ಬಾಹುಗೆ ಸಮ ಒಂದು. ಎತ್ತರ ಅಂದಮೇಲೆ ಇದರಲ್ಲಿ ಎರಡೂ ಕೂಡ 90 ಡಿಗ್ರಿನೇ. 90 ಡಿಗ್ರಿ ಆಗಿರೋದ್ರಿಂದ ನೋಡಿ ಆ್ಯಂಗಲ್ 1 ಆ್ಯಂಗಲ್ 2 ಈ ಕಡೆಗೂ ಬರುತ್ತೆ, ಈ ಕಡೆಗೂ ಬರುತ್ತೆ. ಹಾಗೆಯೇ ಆ್ಯಂಗಲ್ 3 ಆ್ಯಂಗಲ್ 4. ನಮಗೆ ಬೇಕಾಗಿರೋದು ಯಾವುದು? BE ಬಾಹು CF ಬಾಹುಗೆ ಸಮ ಅಂತ ತೋರಿಸ್ಬೇಕು. ಅಂದಮೇಲೆ ABE ಈ ತ್ರಿಭುಜ, ACF ಈ ತ್ರಿಭುಜವನ್ನು ತಗೊಳ್ಳೋಣ. ಗೊತ್ತಾಗುತ್ತೆ ಅಂದ್ಕೊಳ್ತೀನಿ. ABE ಈ ತ್ರಿಭುಜವನ್ನು ತಗೊಳ್ಳೋಣ. ಅದರ ಜೊತೆಗೆ ಯಾವ ತ್ರಿಭುಜ ಇದು? ABE. ಈ ಎರಡು ತ್ರಿಭುಜ ತಗೊಂಡ್ರೆ ಈ ಎರಡು ತ್ರಿಭುಜಗಳಲ್ಲಿ ನೋಡಿ AB ಬಾಹು ಸಮ ಇದೆ, AC ಬಾಹು ಸಮ ಇದೆ ಒಂದು. ಎರಡನೇದು angle 1, angle 2, angle 3, angle 4 ಎಲ್ಲವೂ ಕೂಡ ಎತ್ತರ ಆಗಿರೋದ್ರಿಂದ 90 ಡಿಗ್ರಿ ಆಗುತ್ತೆ ಒಂದು. ಹಾಗೆಯೇ ABE Tribhuja, ACF ತ್ರಿಭುಜ ತಗೊಂಡ್ರೆ ಎರಡೂ ತ್ರಿಭುಜಗಳಿಗೂ ಕೂಡ ಆಂಗಲ್ ಎ ಕೋನ ಸಾಮಾನ್ಯ ಕೋನ ಆಗುತ್ತೆ. ಅಲ್ಲಿಗೆ ನಮಗೆ ಬರುತ್ತೆ ಕೋನ ಕೋನ ಬಾಹು, ಕೋನ ಕೋನ ಬಾಹು ಸಿದ್ಧಾಂತದ ಮೇಲೆ ಈ ಎರಡೂ ತ್ರಿಭುಜಗಳು ಸಮ ಆದರೆ BE ರೇಖೆ CF ರೇಖೆಗೆ ಸಮ ಅಂತಂದೇಳಿ ತೋರ್ಸಕ್ಕೆ ಬರುತ್ತೆ. ಕೊಟ್ಟಿರೋದು ಬರ್ಕೊಳ್ಳೋಣ. ಏನಿರ್ತಕ್ಕಂಥದ್ದು ನಮ್ಮದ್ರಲ್ಲಿ ದತ್ತ ತ್ರಿಭುಜ ABC ಸಮದ್ವಿಬಾಹು ತ್ರಿಭುಜ. ಅದರಿಂದ AB is equal to AC, AB is equal to AC ಆಗಿರ್ತಕ್ಕಂಥದ್ದು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಹಾಗೆಯೇ AC ಮತ್ತು AB ಬಾಹುಗಳಿಗೆ BE ಮತ್ತು CF ರೇಖೆಗಳು ಎತ್ತರಗಳು. ಎತ್ತರಗಳು ಅಂದರೆ ಲಂಬಗಳಾಗಿರೋದ್ರಿಂದ angle 1, angle 2, angle 3, angle 4 is equal to ಎಷ್ಟು ಡಿಗ್ರಿ? 90 ಡಿಗ್ರಿ. ಇದನ್ನು 2 ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಸಾಧನೀಯ ಏನು ನಮ್ಮದು? ಸಾಧನೀಯ ಏನು ಸಾಧಿಸಬೇಕು? BE is equal to CF, BE is equal to CF ರೇಖೆ. ಸಾಧನೆ ಯಾವ್ಯಾವ ತ್ರಿಭುಜ ತಗೋಬೇಕು ಅಂತ ತೋರಿಸಿದೆ. ನಮ್ಮದು ABE, Tribhuja ABE ಮತ್ತು ತ್ರಿಭುಜ ACF, Tribhuja ACFಗಳಲ್ಲಿ ಯಾವ ಕೋನ? AB ಬಾಹು AC ಬಾಹುಗೆ ಸಮ. ಇದು ಒಂದರಿಂದ ತಗೊಂಡಿರ್ತಕ್ಕಂಥದ್ದು. ಹಾಗೆಯೇ ಇನ್ಯಾವುದು ಬರ್ತಕ್ಕಂಥದ್ದು ನಮ್ಮದು? Angle 4 is equal to angle 2. ಇದು ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? 90 ಡಿಗ್ರಿ. ಇದು ಯಾವುದರಿಂದ ತಗೊಂಡಿದ್ದೀವಿ? ಎರಡರಿಂದ. ಹಾಗೆಯೇ ಎ ಕೋನ ಎ ಕೋನಕ್ಕೆ ಸಮ ಇದೆ, ಸಾಮಾನ್ಯ ಕೋನ. ಅಲ್ಲಿಗೆ ನಮ್ದು ಯಾವ್ದು ಸಿಗುತ್ತೆ? ಕೋನ ಕೋನ ಬಾಹು, ಕೋನ ಕೋನ ಬಾಹು ಎರಡೂ ಕೂಡ ನಮಗೆ ಸಿಗುತ್ತೆ. ಅಲ್ಲಿಗೆ ಕೋನ ಕೋನ ಬಾಹು ನಿಯಮದಂತೆ ತ್ರಿಭುಜ ABE congruents to Tribhuja ACF ಅಂದಮೇಲೆ ಅದರ ಅನುರೂಪ ಭಾಗಗಳು ಯಾವುದು? Therefore BE is equal to CF. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು. ಅಲ್ಲಿಗೆ ಇವೆರಡೂ ಲೆಕ್ಕಗಳು ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.